ಖರೀದಿ ಕೇಂದ್ರ ತೆರೆಯುವಂತೆ ಮನವಿ ಮಾಡಿದ್ದು, ಹುಣಸೂರು ತಾಲೂಕು ಕಚೇರಿಯ ಮುಂದೆ ರಾಜ್ಯ ರೈತ ಸಂಘದ ಮುಖಂಡರು ಧರಣಿ ನಡೆಸಿದ್ದಾರೆ. ಜಿಲ್ಲಾಧ್ಯಕ್ಷರಾದ ಹೊಸೂರ್ ಕುಮಾರ್ ರವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಗೆ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದಂತಹ ರೈತ ಮುಖಂಡರು ಆದಷ್ಟು ಬೇಗ ಖರೀದಿ ಕೇಂದ್ರ ಪ್ರಾರಂಭ ಮಾಡುವಂತೆ ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ, ಯಾರಕ್ಕಾಗಿ? ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರ ನೀತಿಗೆ, ಸರ್ಕಾರ ನೀತಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರೈತ ವಿರೋಧಿ ನೀತಿಗೆ, ರೈತ ವಿರೋಧಿ ನೀತಿಗೆ, ರೈತರ ಹೋರಾಟಕ್ಕೆ. ಸಮಯನ 12:30ಗೆ ನೀವು ನಿಗದಿಗೊಳಿಸಿದ್ದು, ಅದೇ ಪ್ರಕಾರ ಈಗ ಎಲ್ಲ ಹೋರಾಟಗಾರರು ತಾವೆಲ್ಲರೂ ಮಾತಾಡಿದ್ದೀರಿ. ಮತ್ತೆ ಇನ್ನೂ ಅಲ್ಲಿ ಆ ಕಚೇರಿಗೆ ಹೋಗ್ಬೇಕಾಗಿರೋದ್ರಿಂದ ಈಗ ತಹಸೀಲ್ದಾರ್ನ ಕರೆದ್ವಿ ಈ ಒಂದು ಕಾರ್ಯಕ್ರಮ ಮುಕ್ತಾಯಗೊಳಿಸೋಣ. ಇವತ್ತು ಭಾರಿ ತುರ್ತಾಗಿ ಕರೆ ಕೊಟ್ಟು, ವಿಚಾರ ಮುಖ್ಯ, ಸಂಖ್ಯೆ ಮುಖ್ಯ ಅಲ್ಲ. ಯಾಕೆಂದ್ರೆ ಈ ದೇಶದ ಇತಿಹಾಸದಲ್ಲಿ ಬ್ರಿಟಿಷ್ನವರು, ನಾವು 36 ಕೋಟಿ ಇದ್ದಾಗ ಬ್ರಿಟಿಷ್ನವರು ಈ ದೇಶಕ್ಕೆ ಬಂದಿದ್ದು ಕೇವಲ 5-6 ಸಾವಿರ ಜನ ಮಾತ್ರ. 5-6 ಸಾವಿರ ಜನ 200 ವರ್ಷಗಳ ಕಾಲ ಈ ದೇಶನ ಗುಲಾಮಗಿರಿಯಲ್ಲಿ ಆಳಿದ ಒಂದು ನೆನಪನ್ನ ಇಟ್ಕೋಬೇಕು ನಾವೆಲ್ಲ. ಈ ಇತಿಹಾಸದಲ್ಲಿ ಬಂದಿರೋ ನಾವು. ಆಗ ಕಾರಣ ವಿಚಾರ ಸಂಬಂಧಪಟ್ಟವರು ಬಂದಿರ್ಬೋದು, ಬರದೇ ಇರ್ಬೋದು. ಆದ್ರೆ ನೀವು ತಿಳ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ರಲ್ಲ, ನಿಮಗೆ ಬೆಲೆನೇ ಕಟ್ಟಕ್ಕಾಗಲ್ಲ. ಯಾರು ಒಪ್ಕೊಳ್ಳಿ ಬಿಡ್ಲಿ, ಆ ಸಮಸ್ಯೆ ಬಗ್ಗೆ ನೀವು ಹೋರಾಟಕ್ಕೆ ಮಾಡ್ತಾರಂತ ಒಂದು ಅಡುಗೆ ಸೇವೆ ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಎರಡನೇ ರೈತರಿಗೆ ಸ್ವಾಭಿಮಾನ ಕೊಡುವಂತ ಹೋರಾಟ ನೀವು ಪಾಲ್ಗೊಂಡಿದ್ದೀರಿ. ಈ ಒಂದು ಸ್ವಾಭಿಮಾನ ಹೋರಾಟದಲ್ಲಿ ನೀವು ಸಂಖ್ಯೆ ಕಡಿಮೆ ಇದ್ರೂ ಕೂಡ ನಿಮ್ಮ ವಿಚಾರ ಭಾರಿ ದೊಡ್ಡದು. ಇವತ್ತು ನಿಮ್ಮ ಹೋರಾಟ ಇಡೀ ಮೈಸೂರು ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ ಅನುಕೂಲ ಆಗುವಂತ ಹೋರಾಟದ ಧ್ವನಿನ ನೀವು ಹುಣಸೂರು ಕಚೇರಿ ಮೂಲಕ ಈಗ ನೀವು ಸರ್ಕಾರಕ್ಕೆ ಗಮನ ಸೆಳೆಯುವಂತ ಕೆಲಸ ನೀವು ಮಾಡ್ತಾ ಇದ್ದೀರಿ ಅನ್ನೋದನ್ನ ಮರಿಬೇಡಿ.
ರೈತ ಬಾಂಧವ ಇದಲ್ಲದೆ ಬೇರೆ ಮನವಿಗಳನ್ನ ಬಂದು ನನಗೆ ಕೊಟ್ಟಿದ್ದಾರೆ. ಮತ್ತು ಇವತ್ತು ಕೂಡ ಅಧಿಕೃತವಾಗಿ ನೀವು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಿಕ್ಕೆ ಬಂದಿರತಕ್ಕಂಥದ್ದು ನಮ್ಗೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಅದರಲ್ಲಿ ಸುಮಾರು 11-12 ಬೇಡಿಕೆಗಳನ್ನ ಮನವಿಯನ್ನ ಘನ ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ. ಅದರಲ್ಲಿ ಈಗ ಕುಮಾರ್ ಅವರು ಅಧ್ಯಕ್ಷರು ಮಾತಾಡ್ದಂಗೆ ಪ್ರಮುಖವಾಗಿ ಸೊಸೈಟಿ ಜಮೀನುಗಳಿಗೆ ಸಾಗುವಳಿ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು.
ಆಗಾಗಲೇ ನಾನು ಸತ್ಯ ಕುಮಾರ್ ಅವ್ರಿಗೆ ನನಗೆ ಬೇರೆ ಬೇರೆ ಕೆಲಸದ ಒತ್ತಡ ಇರೋದ್ರಿಂದ ಮತ್ತೆ ಅದನ್ನ ಹಳೆ ರೆಕಾರ್ಡ್ಸ್ಗಳನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು ಬೇರೆ ಬೇರೆ ವಿಷಯದಲ್ಲಿತ್ತು. ಈಗಾಗಲೇ ನಾನು ನಿಮಗೆ ಎಲ್ಲರ ಮುಂದೆ ಹೇಳ್ತಕ್ಕಂಥದ್ದಲ್ಲ, ಅದು ನಾನು ಪರ್ಸ್ನಲ್ ಆಗಿ ಬೆಂಗಳೂರು ಮತ್ತೆ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕೆಲವು ಡಾಕ್ಯುಮೆಂಟ್ಸ್ನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಹುಡುಕಿಸಿ ಕೆಲವ್ರದ್ದು ಇಲ್ಲದೆ ಇದ್ದದನ್ನ ಈಗ ಅದರಲ್ಲಿ ಈಗ ಯಾರಿಗೆ ಈಗ ಆಲ್ರೆಡಿ ಮಂಜೂರಿ ಆಗಿರ್ತಕ್ಕಂಥದ್ದು, ಸರ್ಕಾರದಿಂದ ಎಷ್ಟು ಜನಕ್ಕೆ ಲಿಸ್ಟ್ ಬಂದಿರತಕ್ಕಂಥದ್ದು ಅದನ್ನು ನಾನು ಪಟ್ಟಿ ಮಾಡಿಸ್ತಾ ಇದ್ದೀನಿ. ಅದನ್ನು ಕಳೆದು ಉಳಿದವ್ರಿಗೆ ಯಾರು ಅವರು ಎಂಜಾಯ್ಮೆಂಟಲ್ಲಿದ್ದಾರೆ, ಅವ್ರಿಗೆ ಮೂಲ ಯಾರು ಅನುಭವದಲ್ಲಿದ್ದಾರೆ, ಮತ್ತು ಮೋಸ ಆಗಬಾರ್ದು. ಅಧ್ಯಕ್ಷರು ಹೇಳ್ದಂಗೆ ಯಾರಿಗೂ ಕೂಡ ಅಲ್ಲಿ ನಾನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಅಧ್ಯಕ್ಷರ ಜೊತೆ ಹೇಳ್ತೀನಿ, ಚರ್ಚೆ ಮಾಡ್ತೀನಿ, ಎಲ್ಲರ ಜೊತೆ ಹೇಳ್ತಕ್ಕಂಥದ್ದಲ್ಲ, ಬೇರೆ ಬೇರೆ ವಿಷಯಗಳಲ್ಲೆಲ್ಲ ಹೋಗ್ತವೆ. ಆದರೆ ತಮ್ಮ ಬೇಡಿಕೆ, ನ್ಯಾಯಯುತವಾದಂಥ ಬೇಡಿಕೆ ಏನಿದೆ, ರೈತರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅದನ್ನು ಖಂಡಿತ ನಾನು ಮಾಡಿಕೊಡ್ತೀನಿ. ಮತ್ತು ಇವತ್ತೇನು ತಮ್ಮ ತಮ್ಮ ಈ ಬೇಡಿಕೆಗಳಿದೆ ಅದೆಲ್ಲವನ್ನು ಕೂಡ ಘನ ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತೇಳಿ ತಮ್ಮೆಲ್ರಿಗೂ ಕೂಡ ತಿಳಿಲಿಕ್ಕೆ ಬಯಸ್ತೀನಿ.